ವಿಶೇಷವಾಗಿ ಜನಗಣತಿ, ತಾವು ಕೇಳ್ತೀರಿ ಈ ಪ್ರಶ್ನೆ ಅಂತ ಗೊತ್ತು ನನಗೆ. ಜನಗಣತಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಜನಗಣತಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಸೆನ್ಸಸ್ ಮೂಲಕ ಮಾತ್ರನೇ ಮಾಡಬಹುದು, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಆದರೆ ಜಾತಿ ಗಣತಿ ಅಥವಾ ಜನಗಣತಿ ನೀವು ಸೋಷಿಯಲಿ, ಎಕನಾಮಿಕಲಿ, ಪೊಲಿಟಿಕಲಿ ಯಾರು ಏನನ್ನ ಅನುಭವಿಸಿದ್ದಾರೆ, ಯಾರಿಗೆ ಸವಲತ್ತು ಸಿಕ್ಕಿದೆ, ಯಾರಿಗೆ ಸಿಕ್ಕಿಲ್ಲ, ಇದನ್ನ ಅವಲೋಕನ ಮಾಡಬೇಕಾದ್ರೆ ಇಂಥದ್ದನ್ನು ಮಾಡ್ಬೋದು. ಆದರೆ ಅದನ್ನೇ ಆಧಾರವಾಗಿಟ್ಕೊಂಡು ನೀವು ಒಬ್ರಿಗೆ ಮೀಸಲಾತಿ ಕೊಡ್ತೇನೆ, ಅವ್ರದನ್ನು ಹೆಚ್ಚಿಸ್ತೇನೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹೀಗಿದ್ರೂ ಕೂಡ ಇವತ್ತೇನು ಮಾಡಿದ್ದಾರೆ? ಜನಗಣತಿ ಮಾಡಿಸಿದ್ದಾರೆ. ಹತ್ತು ವರ್ಷದ ಹಿಂದೆ ಹಳೇ ಜನಗಣತಿ ಅದು ಹದಿನಾಲ್ಕು ಹದಿನೈದರಿಂದನೇ ಶುರುವಾಯಿತು. ಆಗ ವರದಿ ಹೊರಗಡೆ ಬಂದಾಗ ಕಾಂತರಾಜ್ ವರದಿ, ಇದು ತಪ್ಪು, ಸುಳ್ಳು ಸ ವರದಿ ಇದೆ, ಸರಿ ಇಲ್ಲ, ನಮ್ಮ ಮನೆಗೆ ಬಂದಿಲ್ಲ, ಪ್ರಾರಂಭ ಆಯಿತು. ಅದಕ್ಕೇನು ಮಾಡಿದ್ರು, ಅದೇ ಇಲ್ಲ ಅದನ್ನು ಸರಿಪಡಿಸ್ತೇವೆ ಅಂತೇಳಿ ಆವತ್ತು ಹೇಳಿದರು. ಅದಾದಂಥ ಜಯಪ್ರಕಾಶ್ ಹೆಗ್ಡೆ ಅವರ ನೇತೃತ್ವ ವಹಿಸಿದ ಅವ್ರಿಗೆ ಕೊಟ್ಟರು. ಮೊದಲೇನಾಯಿತು, ಲಿಂಗಾಯತರು ಒಂದು ಕಮ್ಯುನಿಟಿ ಆಗಿತ್ತು, ಇದನ್ನೇನು ಮಾಡಿದ್ದಾರೆ, ಈಗ ಆರು ಗ್ರೂಪ್ ಮಾಡಿದ್ದಾರೆ. ಒಕ್ಕಲಿಗರನ್ನೇನು ಮಾಡಿದ್ದಾರೆ, ಅದೊಂದು ಐದಾರು ಗ್ರೂಪ್ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ ಒಂದೇ ಹೇಳಿದ್ರು, ಈಗ ಅದನ್ನೆಲ್ಲವೂ ಡಿವೈಡ್ ಮಾಡಿಬಿಟ್ಟಿದ್ದಾರೆ. ಹಿಂದುಳಿದವರನ್ನ ಡಿವೈಡ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಎಲ್ಲ ಜಾತಿಗಳಲ್ಲೂ ಬಡವರಿದ್ದಾರೆ, ಅವರನ್ನು ಗುರುತಿ ಸವಲತ್ತುಗಳು ಕೊಟ್ಟರೆ ತಪ್ಪಿಲ್ಲ. ಮುಸ್ಲಿಂ ಸಮುದಾಯದಲ್ಲೂ ಕೂಡ ಅನೇಕ ಜಾತಿಗಳಿವೆ, ಒಬ್ಬರಲ್ಲಿ ಒಬ್ಬರು ಈವನ್ ಮದುವೆ ಕೂಡ ಮಾಡ್ಕೊಳ್ಳಲ್ಲ ಅವರು. ಹಿಂಗಿದ್ರೂ ಕೂಡ ಮುಸ್ಲಿಮರನ್ನ ಒಂದೇ ಮಾಡಿ ಈಗ ಇಡೀ ರಾಜ್ಯದಲ್ಲಿ ಮುಸ್ಲಿಂ ನಂಬರ್ ಒನ್ ಅಂತ ಮಾಡಿದ್ದೀರಿ. ಓಕೆ, ಬಹಳ ಸಂತೋಷ. ನೀವು ಮುಸ್ಲಿಮರನ್ನ ಒಂದು ಮಾಡಿ ಅಲ್ಪಸಂಖ್ಯಾತರು ಅನ್ನೋರನ್ನ ನೀವು ಬಹುಸಂಖ್ಯಾತರು ಮಾಡಿದ್ದೀರಿ, ಇದೇ ನಿಮ್ಮ ಸಾಧನೆ. ಅಂದಮೇಲೆ ಇನ್ನು ಅಲ್ಪಸಂಖ್ಯಾತರ ವಸತಿ ಇದು ಯಾಕೆ ಬೇಕು ಅವರಿಗೆ? ಟ್ಯಾಗ್ ಯಾಕೆ ಬೇಕು? ಈಗ ಅವರು ಬಹುಸಂಖ್ಯಾತರು, ಲಿಂಗಾಯತರು ಅಲ್ಪಸಂಖ್ಯಾತರು, ಅವ್ರ ತಳಗಡೆ ಬರೋರೆಲ್ಲ ಇನ್ನ ಅಲ್ಪಸಂಖ್ಯಾತರೇ. ಹಾಗಿದ್ದ ಮೇಲೆ ಅವರಿಗೆ ನೀವು ಅಲ್ಪಸಂಖ್ಯಾತರು ಅಂತ ಯಾಕೆ ಹೇಳ್ತೀರಿ? ಜೊತೆಗೆ ಧಾರ್ಮಿಕ ಮೀಸಲಾತಿ ಸಂವಿಧಾನದ ತಳಗಡೆ ಕೊಡಲಿಕ್ಕೆ ಬರೋದಿಲ್ಲ, ಇದೆಲ್ಲರಿಗೂ ಗೊತ್ತಿರತಕ್ಕಂಥದ್ದು.
ಯಾವ ಜಾತಿಗಳು ತುಳಿತಕ್ಕೊಳಗಾಗಿವೆ, ಅವರು ತಲತಲಾಂತರಗಳಿಂದ ನೋವನ್ನು ಅನುಭವಿಸಿದ್ದಾರೆ, ಸಾಮಾಜಿಕ ಪಿಡುಗಿನಲ್ಲಿ ಸಿಕ್ಕಿದ್ದಾರೆ, ಅಸ್ಪೃಶ್ಯತೆಯನ್ನು ಅನುಭವಿಸಿದ್ದಾರೆ, ಅಂಥವರಿಗೆ ಬೇರೆ ಜನರ ಜೊತೆಗೆ ತರಬೇಕು ಅನ್ನೋ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡ್ತಾರೆ, ಸಂವಿಧಾನದತ್ತವಾಗಿ ಅವರಿಗೆ ಮೀಸಲಾತಿಯನ್ನು ಕೊಡ್ತಾರೆ. ಆದರೆ ಧಾರ್ಮಿಕ ಮೀಸಲಾತಿ ಇಲ್ಲ ಅನ್ನೋದು ಕಾನ್ಸ್ಟಿಟ್ಯೂಷನ್ನಲ್ಲಿ ಇದ್ದರೂ ಕೂಡ ಸಂವಿಧಾನವನ್ನೇ ಬದಲು ಮಾಡಿ ಆದರೂ ನಾವು ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಕೊಡ್ತೀವಿ ಅಂತಾರಲ್ಲ, ಇದು ಎಷ್ಟು ಸರಿ? ಕೊಡ್ಲಿಕ್ಕೆ ಬರೋದಿಲ್ಲ. ಆದರೆ ನಾನು ಹೇಳೋ ಹೇಳೋದು, ನೀವು ಮುಸಲ್ಮಾನರಿಗೆ ಸಹಾಯ ಮಾಡೋದಕ್ಕಿಂತ ಹೆಚ್ಚಿಗೆ ಸಮಾಜಕ್ಕೆ ಅವರನ್ನ ಕೆಟ್ಟದ್ದಾಗಿ ನೀವು ತೋರಿಸ್ತಾ ಇದ್ದೀರಿ. ಅವರ ಮೇಲೆ ಬೇರೆಯವರು ಎತ್ತಿಕಟ್ಟುವ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ನೀವು ಮಾಡ್ತಾ ಇರ್ತಕ್ಕಂಥ ಯಾವುದೂ ಕೂಡ ಅವರಿಗೆ ಉಪಯೋಗ ಬರೋದಿಲ್ಲ. ಅವರಲ್ಲೂ ಬಡವರಿದ್ದಾರೆ, ಅವರಿಗೆ ನೀವು ಸವಲತ್ತುಗಳನ್ನು ಕೊಡಿ, ಸ್ಕೀಮ್ಗಳನ್ನು ಕೊಡಿ. ಅದನ್ನು ಬಿಟ್ಟು ನೀವು ಬೇರೆಯವರ ಕೆಂಗಣ್ಣು ಅವರ ಮೇಲೆ ಬೀಳುವಂತೆ ಮಾಡಿ ಅವರನ್ನು ಹಾಳು ಮಾಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಕೈ ಹಾಕಿದೆ ಅಂತನ್ನೋದು ನನ್ನ ಭಾವನೆ. ಆದ್ದರಿಂದ ಈ ಸರ್ಕಾರ ಗೊಂದಲವನ್ನು ಸೃಷ್ಟಿ ಮಾಡಿ ತನ್ನ ವೋಟ್ ಬ್ಯಾಂಕನ್ನು ಮಾತ್ರ ಭದ್ರಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದೆಯೇ ಹೊರತು ಇದು ಜನರ ಸಮಸ್ಯೆಗಳ ಪರಿಹಾರಕ್ಕೆ ಶ್ರಮ ವಹಿಸ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಹೀಗೆ ಅನೇಕ ವಿಚಾರಗಳಿವೆ. ಆದರೆ ಇಡೀ ರಾಜ್ಯದಲ್ಲಿ ನಮ್ಮ ಒಂದು ಹೋರಾಟ ನಡೆದಿದೆ. ಇದು ನನಗನ್ನಿಸ್ತಕ್ಕಂಥದ್ದು ಅಲ್ಪಾಯುಷಿ ಸರ್ಕಾರ. ಇದು ಸಮಯ ಕಾಯ್ತಾ ಇದ್ದಾರೆ. ಸಿದ್ದರಾಮಯ್ಯ ಯಾವಾಗ ಇಳಿಬೇಕು, ಯಾವಾಗ ಇಳಿಸ್ತೀವಿ, ಯಾವಾಗ ಹೋಗ್ತೀವಿ. ಮೊನ್ನೆ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನನಗೂ ಗೊತ್ತಿದೆ ಒದ್ದು ಕಿತ್ಕೊಳ್ಳೋದು ಅಂತೂ ಹೇಳಿದ್ದಾರೆ. ನಾನು ನೆಟ್ಟು ಬೋಲ್ಟು ಟೈಟ್ ಮಾಡಬೇಕಾ ಲೂಸ್ ಮಾಡಬೇಕಾ ಅದನ್ನು ನನಗೂ ಗೊತ್ತು ಅಂತೂ ಹೇಳಿದ್ದಾರೆ. ಅಂದರೆ tussle between the leaders within the Congress party ಈಗ ನಡೆದಿದೆ. ಇದು ನನಗನ್ಸೋದು ಅದಕ್ಕೆ ಅಲ್ಪಾಯುಷಿ ಸರ್ಕಾರ ಇದು, ಯಾವತ್ತು ಬೇಕಾದರೂ ಹೋಗ್ಬೋದು ಇಂಥ ಪರಿಸ್ಥಿತಿಯಲ್ಲಿದೆ. ಆದರೆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ನಲವತ್ತ ಎರಡು ಸಾವಿರ ಕೋಟಿ S C P T S P ಹಣ ಮೀಸಲಿಟ್ಟಿದ್ದೇವೆ ಅಂತ ಒಂದು ಕಡೆ ಹೇಳ್ತಾರೆ. ಅದರಲ್ಲಿ ಹೆಡ್ ಆಫ್ ಅಕೌಂಟ್ಗಳಿಗೆ ಎಲ್ಲ ಮೂವತ್ತು ನಾಲ್ಕು ಸಚಿವ ಸ್ಥಾನಗಳಿಗೆ ಫಿಫ್ಟಿ ಪರ್ಸೆಂಟ್ ಹೋಗ್ಬಿಡುತ್ತೆ. ಅದರಲ್ಲಿ ದಲಿತರಿಗೆ ಒಂದು ರೂಪಾಯಿನೂ ಬರೋದಿಲ್ಲ.
ರೋಡ್ಗಳು ಮಾಡೋದು, ಡ್ಯಾಮ್ಗಳು ಕಟ್ಟೋದು, ಅದರಲ್ಲಿ ಅವ್ರಿಗೇನು ಸಿಗೋದಿಲ್ಲ. ನಲವ ಅದರಲ್ಲಿ ನಲವತ್ತೆರಡು ಕೋಟಿ ಇಟ್ಟಿದ್ರೆ ಅದರಲ್ಲಿ ಇಪ್ಪತ್ತೊಂದು ಕೋಟಿ ಇಪ್ಪತ್ತೊಂದು ಸಾವಿರ ಕೋಟಿ ಹೊರಟೋಯ್ತು. ಇನ್ನು ಉಳಿದಿರ್ತಕ್ಕಂಥದ್ದು ಇಪ್ಪತ್ತೊಂದು ಸಾವಿರ ಕೋಟಿ. ಎಲ್ಲರಿಗೂ ಫ್ರೀ ಗ್ಯಾರಂಟಿ ಅಂತ ಹೇಳಿದ್ರಿ, ಆದರೆ ದಲಿತರಿಗೂ ಮಾತ್ರ ಗ್ಯಾರಂಟಿ ಫ್ರೀ ಆಗಲಿಲ್ಲ. ಯಾಕೆಂದ್ರೆ ಎಲ್ಲರಿಗೂ ನೀವು ಖಜಾನೆ ಹಣ ಕೊಟ್ರಿ, ಪರಿಶಿಷ್ಟ ಜಾತಿ ವರ್ಗಗಳಿಗೆ ಕೇವಲ ಅವ್ರಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣದಲ್ಲಿ ಹದಿನಾಲ್ಕು ಸಾವಿರ ಕೋಟಿ ತೆಗೆದ್ರಿ. ಹದಿನಾಲ್ಕು ಹೋದ್ರೆ ಇನ್ನು ಉಳಿದಿರೋದು ಕೇವಲ ಏಳು ಸಾವಿರ ಕೋಟಿ. ಏಳು ಸಾವಿರ ಕೋಟಿ ಆ ಜನಾಂಗಕ್ಕೆ ಕೊಡಲಿಕ್ಕೆ ಈಗ ಉಳಿದಿರ್ತಕ್ಕಂಥ ಹಣ. ನಿಗಮಗಳಿಗೆ ನೀವು ಕೊಡೋದು ಐದುನೂರು ಕೋಟಿನೂ ಕೊಡೋದಿಲ್ಲ ಎಲ್ಲ ನಿಗಮಗಳಿಗೆ ಸೇರಿ. ಎಲ್ಲಿ ಹೋಗ್ತದೆ ಹಣ? ಆದ್ರಿಂದ ದಲಿತ ಸಮುದಾಯಗಳಿಗೆ ಅಥವಾ ಎಸ್ ಸಿ ಎಸ್ ಟಿಗಳಿಗೆ ಇಟ್ಟಿರೋದು ನಲವತ್ತೆರಡು ಸಾವಿರ ಕೋಟಿ ಅಲ್ಲ, ಇದು ಕೇವಲ ಏಳು ಸಾವಿರ ಕೋಟಿ. ಹೇಳ್ತಾ ಇರೋದು ಸುಳ್ಳು. ಆದರೆ ನಾನು ಸಿದ್ದರಾಮಯ್ಯನವರು ಈ ಮಟ್ಟಕ್ಕೆ ಇಷ್ಟು ದೊಡ್ಡ ದೊಡ್ಡ ಸುಳ್ಳುಗಳು ಹೇಳ್ತಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅದನ್ನು ನೋಡಿದ ಮೇಲೆ ಈಗ ಅನ್ನಿಸ್ತಾ ಇದೆ. ಆಮೇಲೆ ಎಲ್ಲಕ್ಕಿಂತ ಮಿಗಿಲಾಗಿ ಇದರ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಿನಿಸ್ಟ್ರೇನೇ ದಲಿತರು, ಎಚ್ ಸಿ ಮಹಾದೇವಪ್ಪ. ಸಿದ್ದರಾಮಯ್ಯನವರು ಮೊದಲೇ ಹೇಳಿದ್ರು, ಕಾಕಾ ಪಾಟೀಲ್ ನಿನಗೂ ಫ್ರೀ, ಎಚ್ ಸಿ ಮಹಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂತ ಭಾಷಣ ಮಾಡಿದ್ರಲ್ಲ ಸಿದ್ದರಾಮಯ್ಯನವರು. ಈಗ ಕಾಕಾ ಪಾಟೀಲ್ಗೇನೋ ಕೊಟ್ರಿ ಫ್ರೀ, ಎಚ್ ಸಿ ಮಹಾದೇವಪ್ಪನಿಗೆ ಫ್ರೀ ಯಾಕಿಲ್ಲ? ಇದು ನನ್ನ ಪ್ರಶ್ನೆ. ಎಲ್ಲಕ್ಕಿಂತ ಮಿಗಿಲಾಗಿ ಅನೇಕ ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ ಕಾಂಗ್ರೆಸ್ನಲ್ಲಿ, ದಲಿತ ಲೀಡರ್ಗಳು. ಎಲ್ಲರ ಬಾಯಿಗೆ ಬೀಗ ಹಾಕಲಾಗಿದೆ, ಪ್ಲಾಸ್ಟರ್ ಹಾಕ್ಬಿಟ್ಟಿದ್ದಾರೆ. ಬಾಯಿಗೆ ಮಾತ್ರ ಹಾಕಿದ್ದಾರೆ, ಮೂಗಿಗೆ ಹಾಕಿಲ್ಲ ಉಸಿರಾಡಕ್ಕೆ. ಒಬ್ಬರು ಮಾತಾಡ್ತಿಲ್ಲ. ಏನೋ ಘನಕಾರ್ಯ ಮಾಡ್ತಾ ಇದೆ ಈ ಸರ್ಕಾರ ಅನ್ನೋ ವಿಜೃಂಭಣೆಯಲ್ಲಿದ್ದಾರೆ ಹೊರತು ಒಬ್ಬರೂ ಕೂಡ ಅದರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇಲ್ಲ. ಎ I C C ಅಧ್ಯಕ್ಷರೇ ದಲಿತರು. ಇಷ್ಟು ಹಣ ದಲಿತರಿಗಿಟ್ಟಿದ್ದನ್ನು ನೀವು ಅವ್ರಿಗೆ ವಂಚನೆ ಮಾಡ್ತಿದ್ದೀರಿ, ಒಂದು ದಿನ ಮಾತು ಬಂದಿಲ್ಲ. ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ಅವರೇ ಸ್ವತಃ ನಿಂತು ದಲಿತರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಪರಮೇಶ್ವರ್ ಅವರಿದ್ದಾರೆ, ಪ್ರಿಯಾಂಕಾ ಅವರಿದ್ದಾರೆ, ಆ ಇನ್ನೊಬ್ಬ ಇನ್ನೂ ಅನೇಕ ಮಂತ್ರಿಗಳಿದ್ದಾರೆ. ಒಬ್ಬರು ಮಾತಾಡಿಲ್ಲ, ಎಮ್ ಎಲ್ ಎಗಳು ಮಾತಾಡಿಲ್ಲ, ಕೇವಲ ಭಾರತೀಯ ಜನತಾ ಪಕ್ಷದ ನಾಯಕರು ಮಾತ್ರ ಮಾತಾಡ್ತಿದ್ದಾರೆ. ಇದು ಈ ರೀತಿ ದಲಿತರನ್ನ ಒಂದು ಕೈಯಲ್ಲಿ ಕೊಟ್ಟಂಗೆ ಕೊಡೋದು, ಮತ್ತೊಂದು ಕೈಯಲ್ಲಿ ಕಸ್ಕೊಳ್ತಕ್ಕಂಥ ಕೆಲಸವನ್ನು ಇವರು ಮಾಡಿ ದಲಿತ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ. ಈ ಹಿಂದೂ ಏನೋ ಹಿಂದುಳಿದ ವರ್ಗಗಳೂ ಕೂಡ ಇವತ್ತು ಸಂತುಷ್ಟವಾಗಿಲ್ಲ, ಯಾರಿಗೂ ಏನೂ ಸಿಗ್ತಾ ಇಲ್ಲ. ಬರೀ ಗ್ಯಾರಂಟಿಗಳ ಹೆಸರಿನಲ್ಲಿ ಕಾಲ ದಬ್ಬುವ ಕೆಲಸ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.